ನಮಸ್ಕಾರ ವೀಕ್ಷಕರೇ, ಈ ವಿಡಿಯೋದಲ್ಲಿ ನಿಮಗೆ ಸ್ವಾಗತ. ನಾನು ಅವಿನಾಶ್. ರವಿ ಕಟ್ಪಾಡಿ ಬಗ್ಗೆ ನೀವು ಕೇಳಿಯೇ ಇರ್ತೀರಾ.
A daily wage construction laborer from Udupi has raised over 80 lakhs to treat 41 ailing children by wearing incredible costumes that will blow your mind.
ಪ್ರತಿ ವರ್ಷ ಅಷ್ಟಮಿ ಸಂದರ್ಭ ಉಡುಪಿಯಲ್ಲಿ ಬೇರೆ ಬೇರೆ ವೇಷಗಳನ್ನೆಲ್ಲ ಧರಿಸಿ ಜನರ ಹತ್ರ ಹೋಗಿ ಅವರಿಂದ ಹಣ ಕಲೆಕ್ಟ್ ಮಾಡಿ ಅರ್ಹರು ಅಂತ ಅನ್ಸುವಂತಹ ಮಕ್ಕಳ ಚಿಕಿತ್ಸೆಯ ವೆಚ್ಚವನ್ನ ಭರಿಸುವಂತಹ ಕೆಲಸವನ್ನ ಸುಮಾರು 10-12 ವರ್ಷಗಳಿಂದ ಮಾಡ್ತಾ ಬಂದಿದ್ದಾರೆ. ಇಲ್ಲಿ ತನಕ ಸುಮಾರು 1 ಕೋಟಿಯಷ್ಟು ರೂಪಾಯಿಯನ್ನ ಜನರಿಂದ ಕಲೆಕ್ಟ್ ಮಾಡಿ ಅವರು ದಾನ ರೂಪದಲ್ಲಿ ಕೊಟ್ಟಿದ್ದಾರೆ. ಇದು ಕಾನ್ಸೆಪ್ಟ್ ಏನು ಅಂತಂದ್ರೆ, ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಅಂತ ಹೇಳ್ತಾರಲ್ಲ, ಅದಕ್ಕೆ ಪೂರಕವಾಗಿದೆ ಈ ಕಾನ್ಸೆಪ್ಟ್. ನನ್ಗೆ ಅವ್ರ ಪರಿಚಯ ಆಗಿದ್ದು ನಾನು ಟೆಲಿವಿಷನ್ ಅಲ್ಲಿ ಕೆಲಸ ಮಾಡ್ತಾ ಇರ್ಬೇಕಾದ್ರೆ, ಅಫ್ಕೋರ್ಸ್ ಈ ಅವರು ಚಟುವಟಿಕೆ ಸ್ಟಾರ್ಟ್ ಮಾಡ್ಕೊಂಡಾಗ್ಲೇ ಒಂದು 2-3 ವರ್ಷ ಮೊದಲ ದೇಣಿಗೆ ಅಂತ ನಾನೇ ಅವರಿಗೆ ಕೊಡುವಂತ ಅವಕಾಶ ನನಗೆ ಸಿಕ್ಕಿತ್ತು ಕೂಡ. ಇಲ್ಲಿ ರವಿ ಕಟ್ಪಾಡಿ ಒಬ್ಬ ನಾರ್ಮಲ್ ದಿನಗೂಲಿ ನೌಕರರು. ಅವ್ರು ಸೆಂಟ್ರಿಂಗ್ ಕೆಲಸಕ್ಕೆ ಹೋಗ್ತಾರೆ, ಈ ಪೇಂಟಿಂಗ್ ಕೆಲಸಕ್ಕೆಲ್ಲ ಹೋಗ್ತಾರೆ. ಪ್ರತಿನಿತ್ಯ 6, 7, 8, 900 ರೂಪಾಯಿ ಎಲ್ಲ ದುಡಿತಾರೆ. ಇವತ್ತು ಕೆಲಸ ಮಾಡಿದ್ರೆ ಮಾತ್ರ ಅವರಿಗೆ ಇವತ್ತಿನ ಸಂಬಳ, ಬಿಟ್ರೆ ಅಂದ್ರೆ ತುಂಬಾ ರಿಚ್ ಅಂತ ಆ ಥರ ಎಲ್ಲ ಏನಲ್ಲ ಅವರು. ತನ್ನ ತಾಯಿ ಜೊತೆಗೆ ಒಂದು ಸಣ್ಣ ಫ್ಯಾಮಿಲಿ ಜೊತೆಗೆ ವಾಸ ಇರ್ತಾರೆ. ಬಟ್ ತುಂಬಾ ಖುಷಿಯಿಂದ ಇರ್ತಾರೆ. ತುಂಬಾ ಸೆನ್ಸ್ ಆಫ್ ಹ್ಯೂಮರ್ ಇದೆ ಅವರಲ್ಲಿ, ತುಂಬಾ ವಿಟ್ ಇದೆ. ಮತ್ತೆ ಯಾವತ್ತು ನೋಡಿದ್ರು ತಮಾಷೆ ತಮಾಷೆಯಾಗಿ ಮಾತಾಡ್ಕೊಂಡು ಬದುಕನ್ನ ತುಂಬಾ ಒಂದು ಪಾಸಿಟಿವ್ ಆಗಿ ಸ್ವೀಕಾರ ಮಾಡ್ತಾರೆ. ನಾ ಕೇಳಿದೆ, ಏನ್ ಮದುವೆ ಆಗಲ್ವಾ ನೀವು ಲೈಫಲ್ಲಿ ಅಂತ. ಇಲ್ಲ, ನಾವು ಈ ತರ ಎಲ್ಲ ಸೋಷಿಯಲ್ ಸರ್ವಿಸ್ ಮಾಡುವಾಗ ಮತ್ತೆ ಮದುವೆ ಆಗೋದು, ಅವರಿಗೆಲ್ಲ ಟೈಮ್ ಕೊಡದೆ ಇರೋದು, ಇದೆಲ್ಲ ಸಮಸ್ಯೆ ಆಗುತ್ತೆ. ಅದಕ್ಕೆ ಬದಲು ಆರಾಮಾಗಿ ಖುಷಿಯಿಂದ ನಾನು ಮನೆಯಲ್ಲಿ ತಾಯಿ ಜೊತೆ ಮೀನ್ ಸಾರು ತಿನ್ಕೊಂಡು ಪ್ರತಿನಿತ್ಯ 3 ಹೊತ್ತು ಊಟ ಮಾಡ್ಕೊಂಡು ಇದ್ದಷ್ಟು ದಿನ ಖುಷಿಯಿಂದ ಇರೋದು ಒಳ್ಳೇದು ಅಂತ ಹೇಳ್ತಾರೆ. ಇವತ್ತು ನಾನು ರವಿ ಕಟ್ಪಾಡಿ ಅವರ ಈ ವಿಚಾರದ ಬಗ್ಗೆ ಮಾತನಾಡ್ತಾ ಇಲ್ಲ. ಅವರು ಅವರ ಈ ಸಾಧನೆಗಾಗಿ ಕೌನ್ ಬನೇಗಾ ಕರೋಡ್ಪತಿಗೆ ಹೋಗ್ತಾರೆ.
रवि कटप्पड़ी जी और अनुपम खेर जी का तालियों के साथ अभिनंदन। स्वागत सर आपका, आइए।
ಅವ್ರ ಪಕ್ಕದಲ್ಲೇ ಅನುಪಮ್ ಖೇರ್ ಕೂತಿರ್ತಾರೆ, ಮತ್ತೆ ಅಮಿತಾಬ್ ಬಚ್ಚನ್ ಎದುರುಗಡೆ ಕೂತಿರ್ತಾರೆ, ತುಳುವಲ್ಲಿ ಮಾತಾಡ್ತಾರೆ. ಅದು ಕೂಡ ತುಂಬಾ ವೈರಲ್ ಆಗುತ್ತೆ. ಬಟ್ ಇಲ್ಲಿ ನಾನು ಹೇಳೋದಕ್ಕೆ ಹೊರಟಿರೋದು ಏನಂತಂದ್ರೆ, ರವಿ ಕಟ್ಪಾಡಿ ಅವ್ರದ್ದೊಂದು ಸಣ್ಣ ವಿಟಿ ಪ್ಲೇ ಮಾಡ್ತಾರೆ. ಈ ವಿಟಿಯನ್ನ ಅಲ್ಲೇ ಕೌನ್ ಬನೇಗಾ ಕರೋಡ್ಪತಿ ಟೀಮ್ ಎಲ್ಲೋ ಡೆಲ್ಲಿನೋ ಮುಂಬೈಯಿಂದನೋ ಕಟ್ಪಾಡಿಗೆ ಬಂದು ಶೂಟಿಂಗ್ ಎಲ್ಲ ಮಾಡಿ ಹೋಗಿರ್ತಾರೆ. ಅಲ್ಲಿ ರವಿ ಒಂದು ಒಳ್ಳೆ ಮಾತನ್ನು ಹೇಳ್ತಾರೆ. ನನಗಿದನ್ನ ಕೇಳಿ ತಲೆ ಮೇಲೆ ಹೊಡೆದಂಗಾಗಿತ್ತು. ಅವ್ರೇನ್ ಹೇಳ್ತಾರೆ ಅಂತಂದ್ರೆ, ನಾನು ನಿಜಕ್ಕೂ ಶ್ರೀಮಂತ ಅಂದ್ರೆ ಅಮಿತಾಬ್ ಬಚ್ಚನ್ ಏನೋ ಹೇಳ್ತಾರೆ, ನೀನು ನಿಜಕ್ಕೂ ತುಂಬಾ ಹೃದಯದಿಂದ ತುಂಬಾ ದೊಡ್ಡ ಶ್ರೀಮಂತ ನೀನು ಅಂತ. ಆಗ ರವಿ ಕಟ್ಪಾಡಿ ಅದಕ್ಕೆ ಪೂರಕವಾದಂತ ಮಾತನ್ನ ತನ್ನ ವೀಟಿನಲ್ಲಿ ಹೇಳ್ತಾರೆ.
मैं तो अमीर हूँ, मैं कभी भी मैं गरीब नहीं बोलता हूँ, क्योंकि मेरा हाथ, पैर, आंख, मेरा बॉडी में क्या क्या पार्ट है सब कुछ काम करता है। सब कुछ भगवान किसको देते हैं, वो अमीर है।
ನಾನು ನಿಜಕ್ಕೂ ಶ್ರೀಮಂತ ಸರ್. ಯಾಕೆ ಅಂತಂದ್ರೆ ನನ್ನ ಇಡೀ ದೇಹ ಚೆನ್ನಾಗಿ ಕೆಲಸ ಮಾಡ್ತಾ ಇದೆ. ಎರಡು ಕಣ್ಣು, ಎರಡು ಕೈ, ಎರಡು ಕಾಲುಗಳು ಮತ್ತು ಇಡೀ ದೇಹ ತುಂಬಾ ಆರೋಗ್ಯಯುತವಾಗಿದೆ. ಸೊ ಹಾಗಾಗಿ ನಾನು ನಿಜಕ್ಕೂ ಶ್ರೀಮಂತ ಅಲ್ವಾ ಅಂತ ಹೇಳ್ತಾರೆ. ಇದಕ್ಕೆ ಕಾಂಟ್ರಾಡಿಕ್ಟರಿ ಇನ್ನೊಂದು ಮಾತು ನೋಡಿ, ಅವರು ಹೇಳಿದ್ದು ಫಸ್ಟ್ ಟೈಮ್ ಮೊದಲ ವರ್ಷ ಅವರು ಜನರ ಹತ್ರ ಹೋಗಿ ಹಣ ಕಲೆಕ್ಟ್ ಮಾಡಿದ್ದು ಸುಮಾರು 1,04,000 ಚಿಲ್ಲರೆ. ಅವ್ರು ಹೇಳ್ತಾರೆ, ನಾನು 1 ಲಕ್ಷ ರೂಪಾಯಿ ನೋಡಿದ್ದೆ ಅದೇ ಮೊದಲನೇ ಬಾರಿಗೆ, ನನ್ನ ಮನೆ ಒಳಗೆ 1 ಲಕ್ಷ ರೂಪಾಯಿ ಬಂದಿದ್ದೆ ಅದೇ ಫಸ್ಟ್ ಟೈಮ್ ಅಂತ. ಹಾಗಾದ್ರೆ ನಾವು ಇಲ್ಲಿ ಈ ರವಿ ಕಟ್ಪಾಡಿಯವರ ಈ ಮಾತಿನಿಂದ ಕಲಿಬೇಕಾದಂತಹ ಒಂದು ಸಂಗತಿ ಏನಂತಂದ್ರೆ, ಒಬ್ಬ ಶ್ರೀಮಂತ ಅಂತಂದ್ರೆ ಯಾರು? ಹಾಗಾದ್ರೆ ದೊಡ್ಡ ಬಂಗ್ಲೆ ಇದೆ, 3 ಕಾರ್ ಇದೆ, 4 ಬುಲೆಟ್ ಇದೆ, ಶೇರ್ಸ್ ಇದೆ, ದೊಡ್ಡ ಪೊಸಿಷನ್ ಇದೆ, ಲಕ್ಷಗಟ್ಟಲೆ ಸಂಬಳ ಇದೆ, ಇವನು ನಿಜವಾದ ಶ್ರೀಮಂತನು ಅಥವಾ ಈ ರವಿ ಕಟ್ಪಾಡಿ ಅಂತವ್ರು ನಿಜವಾದ ಶ್ರೀಮಂತರು? ಈ ಪ್ರಶ್ನೆಯನ್ನ ನಾವು ನಮಗೆ ಕೇಳ್ಕೊಳ್ಬೇಕು. ನಿಜವಾಗಿಯೂ ನಾನು ಶ್ರೀಮಂತನಿದೇನಾ, ನನ್ನ ಹೃದಯದಲ್ಲಿ ಶ್ರೀಮಂತನಿದೇನಾ? ಈ ಪ್ರಶ್ನೆನ ನಾವು ನಮಗ್ ಕೇಳ್ಕೊಂಡ್ರೆ ಉತ್ತರ ನಮಗೆ ಸಿಗುತ್ತೆ. ಇನ್ನೊಂದು ವಿಚಾರ ನಾವು ಕಲಿಯೋದೇನು ಅಂತಂದ್ರೆ, ಕೆರೆಯ ನೀರನ್ನ ಕೆರೆಗೆ ಚೆಲ್ಲಬೇಕು. ಅವಕಾಶ ಸಿಕ್ಕಾಗೆಲ್ಲ ನಮ್ಮ ಸುತ್ತ ಇರುವಂತಹ ಅರ್ಹರಿಗೆ ಸಹಾಯ ಮಾಡ್ತಾನೆ ಇರಬೇಕು. ನಮಸ್ಕಾರ.